ಪಲ್ಲಿ ಸಿಕ್ತು, ಹಾಯ್ ಅಂದೆ. ಅದಕ್ಕೆ ನಾನೇನು ಹೆದರ್ಕೊಳ್ಳಿಲ್ಲ, ಅದಕ್ಕೋಸ್ಕರ ನಾನು ಅದು ಹೆದರ್ಕೊಂಡೇನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಅಲ್ಲಿಂದ ಎಗ್ರೋಬಿಟ್ಟೆ ಅಷ್ಟೇ. ಕರೆಕ್ಟಾಗಿ ಕೆಲಸ ಕೊಡಿಸ್ತಿದ್ದೆ ನೋಡಿ. ನಾವು ಫ್ರೆಶ್ ಅಪ್ ಆಗ್ತೀವಿ.
ನಾನು ನನ್ನ ಮೊಮ್ಮಕ್ಕಳಿಗೋಸ್ಕರನೇ ನನ್ನ ಮೊಮ್ಮಕ್ಕಳಿಗೋಸ್ಕರನೇ ಆಟ ಚಾಲ ಮಾಡಿ ನನ್ನ ಮನೆ ಕಟ್ಟಿರೋದಿಲ್ಲಿ.
ಹ್ಞೂ ಹ್ಞೂ ಅಜ್ಜಿ ನನಗೆ ನೂರು ರೂಪಾಯಿ ಕೊಟ್ಟವ್ರೆ, ನನಗೆ ಮತ್ತೆ ಮಿಲನ್ಗಂತೆ.
ಇವನ್ಗೆ ಇವನ್ಗೆ ಹತ್ತು ರೂಪಾಯಿ.
ಕೆಲಸ ಮಾಡಿದ್ದಕ್ಕೆ ಕೆಲಸ ಮಾಡಿದ್ದಕ್ಕೆ ಇವಾಗ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ.
ಏ ಖುಷಿ ಅಮ್ಮ.
ಅಕ್ಕಿ ರೊಟ್ಟಿ ಮತ್ತೆ ಬೆಂಡೆಕಾಯಿ ಪಲ್ಯ, ವಾವ್ ಸೂಪರ್.
ಬೆಂಡೆಕಾಯಿ ಪಲ್ಯ.
ನೋಡಿ ಅಲ್ಲಿ ನಮ್ಮ ಅಜ್ಜಿ ಸ್ಯಾರಿ ಚೂಸಿಂಗ್ ಮಾಡ್ತಾ ಇದ್ದಾರೆ. ಶಾಪಿಂದ ಅಮ್ಮಗೆ ಒಂದು ನಾಲ್ಕೈದು ಸೀರೆ ತೊಗೊಂಬಂದರು.
ನಮ್ಮ ಹತ್ರ ಇದ್ರೆಲ್ಲ ಪ್ಲೇನ್ ಕ್ರೇಪು, ಅದಕ್ಕೆ ತರ ನಾನು ಅದಕ್ಕೆ ಅದೊಂದು ನಾಲ್ಕು ಆರಿಸ್ಕೊಂಡು ಯಾವ್ದಾರು ಯಾವ್ದು ಬೇಕು ಅದು.
ಇವಾಗ ಅಜ್ಜಿ ಚೂಸಿಂಗ್ ಮಾಡ್ತಾ ಇದ್ದಾರೆ ಯಾವ ಸೀರೆ ಅಂತ. ಯಾವ್ದು ಇಷ್ಟ ಆಯ್ತು ಅಜ್ಜಿ?
ಅದೇ ಬೆಳಗ್ಗೆ ಮಾಡ್ತಿದ್ದೆ ಗೊತ್ತಿಲ್ಲ.
ಹ್ಮ್ ಇದು ಈ ಥರನೇ ಬರ್ತದೆ ಸಿಂಪಲ್ ಆಗಿ.
ಎಲ್ಲ ಹ್ಞೂ, ಅದೇ ಇದೇ ಥರದ್ದೇ.
ಯಾವ್ದು ಚೆನ್ನಾಗೈತೆ?
ಇದು ಚೆನ್ನಾಗಿದೆ. ನಿಂಗೆ ಯಾವ್ದು ಇಷ್ಟ?
ಓಲ್ಡ್ ಫ್ಯಾಷನ್
ನಾನು ಅದೇ ಅನ್ಕೊಂಡೆ, ಪರ್ಪಲ್ ಫಸ್ಟಿಗೆ ಅದೇ ಇಟ್ಕೊಂಡಿದ್ದೆ. ಇದು ಚೆನ್ನಾಗೈತೆ ಮಾಂಕೆ ಬಾರ್ಡರ್ ಥರ, ಅದು ಚೆನ್ನಾಗೈತೆ. ಇದು ಚೆನ್ನಾಗೈತೆ, ತಡ್ರಿ ತೋರಿಸ್ತೀನಿ.
ಹ್ಞೂ, ಚೆನ್ನಾಗೈತೆ.
ಇದು ಕ್ರೇಪ್ ಥರ ವಾಶ್ ಮಾಡ್ಬೋದು, ಮೆತ್ತಗೆ ಬರ್ತಾವೆ ಇವೆಲ್ಲ.
ಹ್ಞೂ, ಇದೆಷ್ಟು? ಎಲ್ಲ ಎಷ್ಟೆಷ್ಟು ಒಂದೊಂದು ಸೀರೆ?
ಎಲ್ಲ ಒಂದೊಂದು ಒಂದೊಂದು ಥರ ಪ್ರೈಸ್ ಅವೆ. ಏನಾಯ್ತು ಕೊಡಿ ಇಲ್ಲಿ.
ಬೆಲೆ ಹೇಳು, ಬೆಲೆ ಹೇಳು ನೋಡೋಣ.
ಬೆಲೆ ಯಾಕಮ್ಮ ನಿಮಗೆ?
ಅಲ್ಲ, ಹೇಳು, ಗೊತ್ತಾಗಲ್ಲ.
ಬೆಲೆ ಅಲ್ಲ, ಸ್ಯಾರಿಯಲ್ಲಿರೋ ಕಲೆ ನೋಡಬೇಕು.
ಒಂದು ನಿಮಿಷ.
ಏನವ
ಹೋಗ ಹಾಕೋದು.
ಇದಾ ನಿಂದೆ ಅಲ್ವಾ?
ಅದನ್ನ ಯಾಕೆ ತಗೊಂಡು ಅಲ್ಲೇ ಅದು ತಗೊಂಡು ಕೊಟ್ಟವ್ರು ಸೀರೆ.
ಹಾಂ, ನಾನು ಈ ಕಲರು ಚೆನ್ನಾಗಿ ನನ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಎತ್ಕೊ.
ಏನಂತೆ?
ಹಾಂ ಸರಿ, ಇವಾಗ ಅಜ್ಜಿದ್ ಮುಗೀತು, ಬನ್ನಿ ಇಲ್ಲಿ, ಬನ್ನಿ.
ಅಮ್ಮಂಗೆ ಮೂರು ಸೀರೆ ಇಷ್ಟ ಅಂತೆ.
ಅಲ್ಲಮ್ಮ, ಯಾವ ಯಾವ ಕಲರ್ ಕೊಡಮ್ಮ?
ಸರಿ ಬನ್ನಿ ಇಲ್ಲಿ ನೀವು. ಈ ನಾಲ್ಕು ಸೀ ಮೂರು ಸೀರೆಯಲ್ಲಿ ಯಾವ ಸೀರೆ ಇಷ್ಟ ನೋಡ್ರಿ.
ಯಾವ ಮೂರು ಇಲ್ಲ ಬಿಡಪ್ಪ, ಮೂರು ತ್ರೀ ಮೂರು ಓಕೆ.
ಹಾಂ
ಹ್ಞೂ, ಅಮ್ಮ ಮೂರು ಬೇಕಂತೆ, ಮೂರು ಚೆನ್ನಾಗವೆ ಸಿಂಪಲ್ ಆಗಿ ಮೂರು.
ಕಾಸು ಕೊಟ್ಬಿಡು, ಕೊಡು.
ಅಪ್ಪ ಸುಮ್ಮನೆ ಕುತ್ಕೊಳಪ್ಪ,
ಹಾಂ, ಇದ್ದೇ ಇದೆಯಲ್ಲಮ್ಮ.
ನಿನ್ ಪ್ರೀತಿಯಿಂದ ಕೊಡಿಸ್ರಿ.
ನಾನು ಹೇಳದ್ನಾ?
ಅಲ್ಲ, ಇದು ಮನೆ ಉಟ್ಕೊಳ್ಳೋಕೆ ತೆಳ್ಳಗಿದೆಯಲ್ಲ.
ಅಲ್ಲ,
ಹ್ಞೂ ಚೆನ್ನಾಗೈತೆ ಅಂತ ನಾನು ಅದಕ್ಕೆ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದೆ.
ದೊಡ್ಡೋರ್ಕಿಂತ ಹೆಚ್ಚ.
ಓ, ಕಾಸು ಕೊಡ್ತೀನಿ ಮನೆ ಕೇಳಬೇಡ ನೀನು, ಹಂಗೆ ಸುಮ್ಮನಿದ್ದೀಯಾ?
ಆ ಪಾರ್ವತಮ್ಮ ಅವರೇ, ಮೂರು ಸ ಅಷ್ಟು ಸೀರೆಯಲ್ಲಿ ಯಾವ ಸೀರೆ ಇಷ್ಟ ಆಯಿತು ನಿಮಗೆ?
ಹೌದು ಸರ್, ನನಗೆ ಮೂರು ಇಷ್ಟ ಆಗಿದೆ ಸರ್
ಹಾಂ ಸರಿ, ಆ ಮೂರು ಸೀರೆ ನಮ್ಮ ಕಡೆಯಿಂದ ನಿಮಗೆ ಗಿಫ್ಟು,
ನಿಮ್ಮ ಕಡೆಯಿಂದ.
ರಕ್ಷಿತ್ ಕಡೆಯಿಂದ ಗಿಫ್ಟ್.
ರಕ್ಷಿತ್ ಕಡೆಯಿಂದ ಗಿಫ್ಟ್ ಅಲ್ಲ, ನಾ ನಿಖಿತಾ ಅವ್ರ ಕಡೆಯಿಂದ ಗಿಫ್ಟು.
ಹಾಂ,
ಅವ್ರದ್ದೇ ಚಾನೆಲ್ ಇದು.
ನಾನು ಹೇಳೋದು ಪಾರ್ವತಮ್ಮ ಮೊಮ್ಮಗ ಅಜ್ಜಿಗೆ ಸೀರೆ ಕೊಟ್ಟವನೆ
ಹಾಂ
ಹ್ಞೂ
ಗಿಫ್ಟು, ಬೆಸ್ಟ್ ಮಗ ಮೊಮ್ಮಗ ಅಂತ.
ಹಾಂ ಹೌದು, ಬೆಸ್ಟು ಮೊಮ್ಮಗ.
ಅವ್ರ ಮೇಯ್ನು ಮೇಯ್ನು ಮ ಏನು ಹೇಳೋದು, ಮಗ ಮೊಮ್ಮಕ್ಕಳು ಅನ್ನೋದು.
ಹ್ಞೂ
ಇಲ್ಲ, ಮೊಮ್ಮಕ್ಕಳು
ಹಾಂ ನೋಡು ಮೊಮ್ಮಕ್ಕಳು.
ಮೊಮ್ಮಕ್ಕಳು
ಮೊಮ್ಮಕ್ಳು ಯಾವಾಗ ಗೊತ್ತಾ, ಇವ್ರ ಹೊಟ್ಟೆಲಿ ಹುಡ್ತಾರಲ್ಲ ಅವ್ರ ಮೊಮ್ಮಕ್ಕಳು.
ಹ್ಞೂ ಅಲ್ಲ, ಮಗ ಮೊಮ್ಮಕ್ಕಳು ಅನ್ನೋದು, ನನ್ನ ಮಕ್ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅನ್ನೋದು. ಅದಕ್ಕೆ
ಅದು ಏನೂ ಬರಲ್ಲ ಕಣಪ್ಪ, ವಯಸ್ಸಾಯಿತು.
ಅದೇ ಹೇಳಿಲ್ವಾ, ದ ಚಿಕ್ಕವ್ರು ಇರ್ಬೇಕಾದ್ರೆ ಎಲ್ಲ ನಮ್ಮ ಅಪ್ಪ ಅವರೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನೀವು ನೋಡ್ಕೊತಿದ್ರಿ ಮಗು ಥರ. ಇವಾಗ ಅವ್ರು ನಿಮ್ಮನ್ನ ಮಗು ಥರ ನೋಡ್ಕೊಬೇಕಷ್ಟೆ.
ಹ್ಞೂ ಅಷ್ಟೇ ನೋಡ್ಕೊಳ್ಳಿ ಬಿಡು.
ವಯಸ್ಸಾಗ್ತಾ ಆಗ್ತಾ ಎಲ್ಲರೂ ಮಕ್ಕಳೇ, ನೀವು ಅಷ್ಟೇ ಆಯಿತಾ? ಇವಾಗ ಗಟ್ಟಿಯಾಗಿರ್ಬೋದು, ಇಂಡಿಪೆ ಇಂಡಿಪೆಂಡೆಂಟ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು.
ಏಳು ಗಂಟೆ ಕೇಳೋ, ಏಳು ಗಂಟೆ ಕೇಳೋ ನಿಮ್ಮ ಅಲ್ಲ, ನಿಮ್ಮ ಅಮ್ಮ ಏಳು ಗಂಟೆ ಕೇಳೋ, ನಿಮ್ಮ ಅಮ್ಮ ಹಂಗೆ ಬೈತಾಳೆ, ಎಲ್ಲ ಅಂತಾಳೆ, ಎಲ್ಲ ಆಡ್ತಾಳೆ, ಹೋಗ್ಬಿಡು ಅಂತಾಳೆ ಅಲ್ವಾ?
ಮುಂದಕ್ಕೆ ರಕ್ಷಿತೆ ನನ್ನ ನೋಡ್ಕೊಳ್ಳೋದು.
ಒಂದು ನಿಮಿಷ ಕಾಣದೆ ಹೋಗಲಿ, ನಿಮ್ಮಮ್ಮ ಹೆಂಗೆ ಪದ್ರ ಬಿಡ್ತಾ ಇರ್ತಾಳೆ, ಹೇಳ್ತಾಳೆ ನಿನ್ನ ಹತ್ರ? ಹೇಳಲ್ಲ. ಅದೇ ವ್ಯತ್ಯಾಸ ತಾಯಿದಿರ ಪ್ರೀತಿ ವಿಶ್ವಾಸ. ಮಕ್ಳಿಗೂ ಅಷ್ಟೇ, ತಾಯಿದಿರ್ನ ಕಾಣಲಿಲ್ಲ ಅಂದರೆ ಅವಕ್ಕಿರೋಕ್ಕೂ ಆಗಲ್ಲ. ಒಳಗಡೆ ತಳಮಳ ತಳಮಳ ಅನಿಸ್ತಾ ಇರುತ್ತೆ. ಅವಾಗೆಲ್ಲಾರ ದೂರದಿಂದ ನಿಂತ್ಕೊಂಡು ನೋಡಿದಾಗ ಅವಾಗ ಸ್ವಲ್ಪ ಸಮಾಧಾನ ಆಯ್ತದೆ, ಸಮಾಧಾನ ಆಯ್ತಿರ. ಅಷ್ಟೇ ವ್ಯತ್ಯಾಸ. ಇದೇ ರಕ್ತದ ಬಾಂಧವ್ಯ ಅನ್ನೋದು, ಗೊತ್ತಾ?
ಇನ್ನು ಎಷ್ಟೊಂದು ಜನ ನಮ್ಮ ಅಜ್ಜಿದೇನಾದ್ರು ಲೈಫ್ ಸ್ಟೋರಿ, ನಮ್ಮ ಅಪ್ಪಂದು ಲೈಫ್ ಸ್ಟೋರಿ ಕೇಳಿದ್ದೀರಾ, ಇನ್ನು ನಮ್ಮ ಅಮ್ಮನ ಲೈಫ್ ಸ್ಟೋರಿ ಕೇಳಿದ್ದೀರಾ, ನಮ್ಮ ತಾತಾಜಿ ಲೈಫ್ ಸ್ಟೋರಿ ಯಾರು ಕೇಳಿಲ್ಲ.
ಎಷ್ಟು
ಖಂಡಿತ ಅದೊಂದು ಲೈಫ್ ಸ್ಟೋರಿ ವ್ಲಾಗ್ ಬೇಕಂದ್ರೆ ಹೇಳಿ, ಹೇಗೋ ಊರಲ್ಲೇ ಇದ್ದೀವಿ, ಖಂಡಿತ ಲೈಫ್ ಸ್ಟೋರಿ ವ್ಲಾಗ್ ಹೇಳ್ತೀನಿ.
ಮಾಡ್ತಾನೆ ನನ್ನ ಮೊಮ್ಮಗ, ಒಳ್ಳೆ ಆಲ್ ಆಲ್ ರೌಂಡ್ ಇಂಡಿಯಾ ಹೋಯ್ತವನೆ, ಎಲ್ಲ ಕೇಳ್ಕೊಂಡು.
ಮ ಚಪ್ಪಲಿ ಬಿಚ್ಚು, ಚಪ್ಪಲಿ ಬಿಚ್ಚೋಗಮ್ಮ.
ಚಪ್ಪಲಿ ಬಿಚ್ಚಿಟ್ಟು ಬರ್ಬೇಕಲ್ಲ ಮನೆ.
ಸರಿ, ಗುಡ್ ಮಾರ್ನಿಂಗ್ ಮಾಡು. Good morning.
Hi friends, welcome.
Hi friends, welcome. ನೋಡಿ ಇಲ್ಲಿ ಮಳೆ ಬರ್ತಿದೆ,
ಮಳೆ ಬರ್ತಿದೆ, ಮಳೆ ಬೇರೆ ಬರ್ತಿದೆ.
ಹ್ಞೂ
ಮಳೆ ಬೇರೆ ಬರ್ತಿದೆ.
ಅಯ್ಯೋ ಕತೆ.
ಇನ್ನು ಧನು ಎಷ್ಟೊಂದು ದಿವಸ ಆಯಿತು ಇಲ್ಲಿಗೆ ಊರಿಗೆ ಬಂದು, ಬಂದಿರೋದಕ್ಕೆ ಫುಲ್ ಜೋಶಲ್ಲಿ ಅವ್ರು ಎಲ್ಲರೂ.
ಇವಳು ಇವಾಗ ಹಿಂಗೆ ಅವಳಲ್ವಾ? ಆ
ನಾ ಅಮ್ಮನ ಜೊತೆನೇ ಸೇರ್ಕೊಂಡ್ಬಿಟ್ಟು ಅವ್ನು ಮಿಲನ್ ಅಂತೂ ಕಾಣಿಸ್ತಾನೆ ಇಲ್ಲ ಎಲ್ಲೋ ಇಲ್ಲಿ.
ಅಲ್ಲ, ಇವಾಗ ಹಂಗೆ ಅವಳಲ್ವಾ? ದೊಡ್ಡವಳಾಯ್ತಾ ಆಯ್ತಾ ಆಯ್ತಾ ಇದೆಲ್ಲ ಮಾಡಲ್ಲ ಅವಳು,
ಹಾ, ಇನ್ನೊಂದು ವರ್ಷ ಅಷ್ಟೇ ಕಣಮ್ಮ.
ಸೈಲೆಂಟ್ ಆಗ್ಬಿಡ್ತಾಳೆ ಅವಾಗ.
ಹೆಣ್ಮಕ್ಳು ಒಂದು ಐದು ವರ್ಷ ಆಮೇಲೆ ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ.
ಏನೋ ಚಡ್ಡಿ ಬಿಚ್ಚುತ್ತಾವಳೆ.
ಹ್ಮ್ I love you. ನೀನು ಹೇಳಿ ಇವಾಗ.
ಅಮ್ಮ ಅಮ್ಮ ಅಮ್ಮ, I love you.
ಹಾಂ ಹಾಂ,
ಅಮ್ಮ ಅಮ್ಮ, I love you.
ಅಜ್ಜಿಗೆ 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 ಅಜ್ಜಿಗೆ
ಅಜ್ಜಿಗೆ ಹೇಳು, ಅಜ್ಜಿ. ಓಕೆ ಓಕೆ.
ಅವಳು ಮೂಡ್ ಸರಿ ಇಲ್ಲ ಬಿಡು.
ಇಲ್ಲ ಇಲ್ಲ, ಇಲ್ಲಿ ನೋಡಿ ಇಲ್ಲಿ ಅವ್ನು ತಂದ್ಕೊಟ್ಟ ಅದನ್ನು ಅದಕ್ಕೆ.
ಹ್ಞೂ ಅದರಿಂದ ಓ ಕೊಡು ಕೊಡು ಕೊಡು.
ಓಕೆ, ಇವಾಗ ಮತ್ತೆ ಎಲ್ಲ ಕೆಲಸಗಳು ಸ್ಟಾರ್ಟ್. ಇವಾಗ ನಾನು ಫ್ಯಾನ್ ಒರೆಸ್ಬೇಕಂತೆ.
ನೀನು ಫ್ಯಾನ್ ಒರ್ಸು ಫಸ್ಟು.
ಇನ್ನು ನಮ್ಮಮ್ಮ ಎಲ್ಲ ಬಂದು ಕಿಚನ್, ಅವ್ರ ಕಿಚನ್ ಡಿಪಾರ್ಟ್ಮೆಂಟು, ಸೊಸೆದಿರೋ ಕಿಚನ್ ಡಿಪಾರ್ಟ್ಮೆಂಟ್.
ಕಿಚನ್ ಕ್ಲೀನ್ ಮಾಡ್ಬೇಕು ನಾನು.
ಇನ್ನು ನಮ್ಮಜ್ಜಿ ನಮ್ಮಜ್ಜಿ ಇದು ಏನಪ್ಪ ಮ್ಯಾನೇಜರ್ ಟೈಪ್ ಇವಾಗ, ಅಂಪೈರು. ಎಲ್ಲ ಕಡೆ ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ, ಕರೆಕ್ಟಾಗಿ ಮಾಡ್ತಾಯಿದ್ದಾರಾ ಅಂತೆಲ್ಲ ನೋಡ್ತಾ ಇರ್ತಾರೆ ಇವಾಗ. ಬನ್ನಿ, ನಾನು ಇವಾಗ ಫ್ಯಾನ್ ಎಲ್ಲ ಉದ್ದ ನಾನೆಲ್ಲ ಇರೋದು ಫ್ಯಾನ್ ಒರೆಸ್ಕೊಟ್ಬಿಡ್ತೀನಿ. ನೆಕ್ಸ್ಟ್ ಟೈಮ್ ಏನು ಕೆಲಸ ಹೇಳ್ತಾರೆ ನೋಡೋಣ. ಓಕೆ, ಇವಾಗ ಕಿಚನ್ದು ಕೆಳಗಡೆ ವಾ ಕಾ ವಾರ್ಡ್ರೋಬ್ ಎಲ್ಲ ಫುಲ್ಲು ಕಪ್ಪಗಾಗೋಗೈತೆ.
ಫುಲ್ಲು ಕಪ್ಪಗಾಗ್ಬಿಟ್ಟೈತೆ.
ಅಲ್ಲಿ ನೋಡಿ, ಇಲ್ಲಿ ಅಜ್ಜಿ ಕೈಲಿ ಆಗಲ್ಲ ಕ್ಲೀನ್ ಮಾಡೋದಕ್ಕೆ, ಅವ್ರ ಕೈಲಿ ಬಗ್ಗಕ್ಕೆ, ತಾತನ ಕೈಲಿ ಬಗ್ಗಕ್ಕಾಗಲ್ಲ. ಇನ್ನು ಮಿಲನ್ ಇದ್ದಾಗ ಮಾಡ್ತಿದ್ದಂತೆ, ಇವಾಗ ಫುಲ್ಲು ಗಲೀಜಾಗೋಗಿದೆ. ಅದರಿಂದ ಇವಾಗ ಇವತ್ತಿನ ಡಿಪಾರ್ಟ್ಮೆಂಟ್ ಅದೇ ಹೇಳಿದ್ನಲ್ಲ, ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮನ ಕಿಚನ್ ಡಿಪಾರ್ಟ್ಮೆಂಟ್ ಎಲ್ಲ ಉಜ್ತಾ ಇದ್ದಾರೆ. ನಾ ಬಾಯ್ಲಿ ಇನ್ನು ಫ್ಯಾನ್ ನೋಡಿ ಇಲ್ಲಿ, ಯಾರು ಅಷ್ಟು I mean ತಾತಂಗೂ ಯಾರಿಗೋ ಹತ್ತಿ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಧೂಳಿದೆ ನೋಡಿ.
ಬಟ್ಲಲ್ಲಿ ನೀರು ಕೊಡ್ಲಾ? ಆ ಬಟ್ಲಲ್ಲಿ ನೀರು ಕೊಡ್ಲಾ?
ಹ್ಞೂ ಬೇಡ, ಕೋಲಿನಲ್ಲಿ ಹೊಡಿತೀನಿ ಸಾಕು. ನೋಡಿ ಫುಲ್ಲು ಫ್ಯಾನ್ ಫುಲ್ಲು ಧೂಳು. ಸರಿ ಸರಿ, ಆಮೇಲೆ ಸಿಗ್ತೀವಿ. ಹಾಂ, ಇವಾಗ ಒನ್ ಬೈ ಒನ್ ಕೆಲಸ ನಡೀತಿದೆ ಮನೇಲಿ. ಇವಾಗ ಅದಕ್ಕಿಂತ ಮುಂಚೆ ಎಲ್ಲರೂ ತಿಂಡಿ ತಿನ್ಬೇಕಲ್ವಾ? ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಅಕ್ಕಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಮತ್ತು
ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ. Wow, super. ಇನ್ನು ಅದನ್ನು ಕಾಯ್ತಿದ್ದಾನೆ ಅವಾಗಿಂದ ಅಕ್ಕಿ ರೊಟ್ಟಿ ನೋಡ್ಕೊಂಡೆ ಕೂತಿದ್ದಾನೆ.
ಬ್ರಷ್ ಮಾಡ್ದ ಮಗನೇ? ಓ, ಅವನೇ ಫಸ್ಟ್ ಬ್ರಷ್ ಮಾಡಿದ್ದು.
ಇನ್ನು ಕು ನಮ್ಮ ಮನೇಲಿ ಗುಡ್ ಬಾಯ್ ಅವನೇ. ಇನ್ನು ಖುಷಿ ಕಾಯ್ತಿರ್ಲಿಲ್ಲ, ಸೀದಾ ಬಂದ್ಲು, ರೊಟ್ಟಿ ಕಿತ್ಕೊಂಡು ಹೋದ್ಲು.
ಮಗನೇ.
ಇವಾಗ ನಮ್ಮಮ್ಮ ಎಲ್ಲರಿಗೂ ರೊಟ್ಟಿ ಹಾಕ್ಕೊಡ್ತಾ ಇದ್ದಾರೆ. ಫಸ್ಟ್ ಕಮ್ ಫಸ್ಟ್ ಈಟ್ಸ್, ಯಾರು ಫಸ್ಟ್ ಬಂತು ಬಂತಾರೆ ಅವ್ರು ತಿಂತಾರೆ, ಆ ರೀತಿ.
ಅವ್ರು ತಿಂತಾರೆ.
ಇನ್ನು ಅಲ್ಲೂ ಎಲ್ಲ ಕ್ಲೀನಿಂಗ್ ಮುಗೀತು. ನಾನು ಇನ್ನು ಫ್ಯಾನ್ ಒರೆಸ್ದೆ ಎಲ್ಲ. ಫ್ಯಾನ್ ಒರೆಸಾದ್ಮೇಲೆ ಎಲ್ಲ ಧೂಳು ಹೊಡಿತಿದ್ದೀನಿ.
ದೂರ ಹೊಡೆದ್ಬಿಟ್ಟು ನೀನು ಸ್ನಾನ ಮಾಡ್ಮೇಲೆ.
ಹಾಂ ಮಾಡ್ತೀನಿ ಅಜ್ಜಿ. ಧೂಳು ಹೊಡಿತಿದ್ದೀನಿ ಅವಾಗಿಂದ. ಸೈಡ್ ಸೈಡ್ ಹೆವಿ ಧೂಳು ಕಟ್ಬಿಟ್ಟಿದೆ, ಸ್ಪೈಡರ್ಸ್ಗಳು ಜಾಸ್ತಿ ಇಲ್ಲಿ. ಅವಾಗಿಂದ ಈ ಕಡೆ ಎಲ್ಲ ಮುಗಿಸ್ದೆ, ಇನ್ನು ಈ ಕಡೆ ಎಲ್ಲ ಮುಗಿಸ್ಬೇಕು ಇವಾಗ. ನೋಡಿ ಕಾರ್ನರೆಲ್ಲ ನೋಡಿ, ಅಲ್ಲೊಂದು ಧೂಳಿದೆ, ಅದನ್ನು ಕ್ಲೀನ್ ಮಾಡಬೇಕು. ಓಕೆ, ಕ್ಲೀನ್ ಮಾಡಿ ಸಿಗುವ ತಿಂಡಿ ತಿನ್ಬೇಕಾರೆ. ಫಸ್ಟ್ ಕಮ್ ಫಸ್ಟ್ ಅನ್ನೋ ಥರ ಎಲ್ಲರೂ ತಿಂಡಿ ಹಾಕ್ಸ್ಕೊಂಡು ತಿಂತಾ ಇದ್ದಾರೆ. ಈ ಕಡೆ ನಮ್ಮಪ್ಪ, ಧನು, ಅಜ್ಜಿ. ನೆಕ್ಸ್ಟ್ ನಾನು ಹೋಗ್ತೀನಿ ಇವಾಗ ತಿಂಡಿ ತಿನ್ನೋಕ್ಕೆ.
ಆ ಬಾಂಡಿ ಎತ್ತಿಟ್ಬಿಟ್ರಿ. ತಿಂಡಿ ತಿಂತ ನನ್ನ ಮಗ ಸಿಕ್ಕಾಪಟ್ಟೆ ಸುಸ್ತಾಗಿ ಧೂಳೆಲ್ಲ ಹೊಡ್ಕೊಟ್ಟು ಇವಾಗ ಆರಾಮಾಗಿ ಕೂತ್ಕೊಂಡು ತಿಂಡಿ ತಿಂತಾನೆ. ಈ ಬೇಬಿ ತಿನ್ಬೇಕಾದ್ರೆ ಬಟ್ಟೆ ಕಟ್ಟುತ್ತಾರಲ್ಲ ಕತ್ತಿಗೆ, ನಂಗೆ ಕಟ್ಟಿದೀವಿ, ಕತ್ತಿಗೆಲ್ಲ ಆಗ್ಬಿಡುತ್ತೆ ಅಂತ. ಇಲ್ಲೈತೆ ನೋಡಿ, ಈಗ ಒಳ್ಳೆ ಕಂಫರ್ಟಬಲ್ ಆಗಿದೆ, ಚೆನ್ನಾಗಿ ಕುತ್ಕೊಳ್ಳೋಕೆ, ಆರಾಮಾಗಿ ಕುತ್ಕೊಂಡು ರೊಟ್ಟಿ ತಿಂತಾ ಇದ್ದೀನಿ. ಚೆನ್ನಾಗಿದೆ ರಶಿ.
ನಿಂಗೆ ಬೇಕಲ್ಲ
ಹಾಂ, ಧನುದಾಯ್ತು, ಅಪ್ಪನ ಇನ್ನೂ ಆಗಿಲ್ಲ,
ಪಲ್ಯ ಕಮ್ಮಿ
ಅದೇನು ಬಿಡು, ಇದನ್ನ ಬೇಳೆಕಾಳು ಅದೇ ಅಂತಾರಲ್ಲ.
ಸೋಮ್ದಾಯ್ತು, ಅಮ್ಮ ಇನ್ನು ಮಾಡ್ತಾರೆ, ಅಮ್ಮ ಸ್ವಲ್ಪ ನಿಧಾನ. ಆಮೇಲೆ ಹಾಂ
ಪಲ್ಯ ಕಮ್ಮಿ ಆಯ್ತು ಅಷ್ಟೇ, ಪಲ್ಯ ಕಮ್ಮಿ ಆಯಿತು,
ಸಾಕ ಪಲ್ಯ ಸಾಂಬಾರಿದೆ, ಸಾಂಬಾರು ಹಾಕ.
ಕಮ್ಮಿ ಆಗಬೇಕು. ಅಮ್ಮ ನಮ್ಮ ತಾತ ಅವರಿಗೆ ಪಾತ್ರೆ ತೊಳ್ಕೊಂಡು
ಹಾಂ, ಇಲ್ಲ, ನಾನಿವಾಗ ರಮ್ಯಾ ಪಾತ್ರೆಗಳು ತೊಳಿತಾ ಇದ್ಲು, ಎಲ್ಲ ನೀರೆಲ್ಲ ಆ ಕಡೆ ಹೋಗ್ತಾ ಇದೆ. ಅದಕ್ಕೆ ಏನಾಯ್ತು ಎಲ್ಲಮ್ಮ ಪಾತ್ರೆ ಇದು ಅಂತಂದ್ರೆ ಅಲ್ಲೈತೆ ಅದು ತೆಗ್ದು ನೋಡಿದ್ರೆ ಎಲ್ಲಿಟ್ಟವ್ರು ನೋಡ್ರಿ,
ಇಲ್ಲಿ ನೋಡಿ ಈರುಳ್ಳಿ ಬುಟ್ಟಿ ಮಾಡ್ಕೊಂಡವ್ರು ಅದನ್ನ.
ಈರುಳ್ಳಿ ಬುಟ್ಟಿ ಇಟ್ಕೊಂಡವ್ರೆ. ಅಲ್ಲ, ಪಾತ್ರೆ ತೊಳ್ಬಿಟ್ಟು ನೀರ್ ಸೋರ್ತಾ ಇಟ್ಕೊಳ್ಳಿ.
ಇನ್ನು ಎಲ್ಲ ಎಷ್ಟು ಚೆನ್ನಾಗಿತ್ತಲ್ಲ ಒಂದು ಏನಪ್ಪ ಜಾಯಿಂಟ್ ಫ್ಯಾಮಿಲಿ ಆಗಿದ್ರೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಅದನ್ನ ಮಾಡ್ಕೊಟ್ಬಿಟ್ಟು ಲಾಸ್ಟಿಗೆ ನೀವು ತಿನ್ನೋದು ಒಂಥರ ತೃಪ್ತಿ ಅನ್ಸುತ್ತೆ ನಿಮಗೆಲ್ಲ. ಇನ್ನ ಕಡೆ ಟೀ ಮಾಡ್ತಾ ಇದ್ದಾರೆ.
ಅಲ್ಲಿ ನೋಡು, ನಿಮ್ ದೊಡ್ಡಮ್ಮ ನೀರೆಲ್ಲ ಇಳಿಸ್ತಾವಳೆ.
ಹ್ಞೂ ಅದು ಹಾಗೆ ಆಗುತ್ತೆ ಅಮ್ಮ, ನಾನು ತೊಳಿಬೇಕಾರೆ ಮೊನ್ನೆ ಹಂಗೆ ಹೋಗ್ತಿತ್ತು ಅದು.
ಹಾ, ಅದೇ ಏ ನಾನು ಪಾತ್ರೆ ಕಂಡ್ಲ ಹೇಳಿದ್ದು, ಅದಕ್ಕೆ ಟಬ್ಬು ಅದು ಪಾತ್ರೆಗಳು ಅದ್ರಲ್ಲಿ ದಬ್ಬಾಕ್ಬಿಟ್ರೆ ನೀರು ಸೋರಾದ್ಮೇಲೆ ತೆಗ್ದ್ಬಿಟ್ಟು ಅದಾಕ್ಬೋದು.
ಸ್ಲೋಪು ಸ್ಲೋಪ್ ಹಿಂಗಿದೆ ಅದು. ಹ್ಞೂ ಏನು ಹೇಳ್ತೀರಾ ಪಾರ್ವತಮ್ಮ ಅವರೇ? ನಿಮಗೆ ಪಾತ್ರೆ ತೊಳೆದ್ಬಿಟ್ಟು ಪಾತ್ರೆ ತೊಳೆಯಕ್ಕಂತ ಇಲ್ಲಿ ಕೊಟ್ಟರೆ ನೀವು ಈರುಳ್ಳಿ ಎಲ್ಲ ಇಟ್ಟಿದ್ದೀರಾ?
ಹ್ಞೂ ನಾವಿಟ್ಟಿಲ್ಲ ಸರ್, ನಿಮ್ಮ ತಾತ
ತಾತ ಅಲ್ಲ, ಇಲ್ಲ ಇಲ್ಲ ತಾತ ಅಲ್ಲ.
ನಮ್ಮ ತಾತ ಕೊಡ್ರಿ, ನಮ್ಮ ತಾತನ ಕೇಳೋಣ.
ತಾತನೇ.
ತಾತ, ಪಾತ್ರೆ ತೊಳೆದ್ಬಿಟ್ಟು ಪಾತ್ರೆ ತೊಳೆಯಕ್ಕಂತ ಅದನ್ನ ಕೊಟ್ರೆ ಈರುಳ್ಳಿ ಏನಕ್ಕೆ ಇಡ ಇಟ್ಟಿದ್ದೀರಾ ಅದರಲ್ಲಿ?
ಅವರೇನೆ ಹೇಳಿದ್ದು ಈರುಳ್ಳಿ ಹಾಕಿ.
ಅಲ್ಲ, ಒಬ್ರು ಒಬ್ರು ಮೇಲೆ ಅಲ್ಲಿ ತಾತ ನೋಡಿದ್ರೆ ಅಜ್ಜಿ
ಆ ಒಂದಿನ ಏನು ಮಾಡ್ತಾ ಗೊತ್ತಾ, ಚಿಕ್ಕ ಚಿಕ್ಕದು ಅದ್ರೊಳಗೆ ಹಾಕಿದ್ನಾ, ದೊಡ್ಡವನ್ನ ಸೈಡಲ್ಲಿ ನಿಲ್ಸಿದೆ, ಇದು ಬೇರೆ ಅಂತೆ ಇದು ಬೇರೆ ಅಂತೆ ಅಂದ್ಬಿಟ್ಟಿದ್ದೆ.
ಅವರೇ ಹೇಳಿದ್ದು ಈರುಳ್ಳಿ ಹಾಕಿ.
ನಾನು ಮ್ಯಾಗಲ್ ಮಾತಿಗೆ ಕೊಸರಿಗೆ ತಗೊಂಬಂದಿದ್ದೆ, ಅಲ್ಲಿ ಮಡಗ್ಬಿಟ್ಟು ಈರುಳ್ಳಿ ತೆಗೆದು ಸುರ್ಬಿಟ್ರು.
ನೋಡಿ.
ತಿರ್ಗಿ ನೋಡಿ ಇವಾಗ ನನ್ನ ಮೇಲೆ ಹೇಳ್ತಾನೆ ನೋಡು.
ಅಂದ್ರೆ ನಿಂಗೆ ಹಿಂಗ್ ದಬ್ಬಾಕಿ ಆ ನೀರೆಲ್ಲ ಗ್ಯಾಸ್ ಕೆಳಗಡೆ ಹೋಗಿ ಆ ಒರ್ಸು ಇದ್ ಮಾಡ್ಕೊಂಡ್ರೆ ಡಬಲ್ ಕೆಲಸ ಮಾಡ್ಕೊಂಡ್ರೆ ಇಷ್ಟನೇನಪ್ಪ?
ಹೌದು ಹೌದು,
ಹಾ, ಅಯ್ಯೋ ಹೋಗಪ್ಪ.
ಹೇಳಿ
ಇವಾಗ ಇನ್ನೊಂದು ಥರ ಬಂದವಲ್ಲ ನಳ್ಳಿ, ದೊಡ್ಡವು ಬುಟ್ಟಿ ಥರ ಬಂದವಲ್ಲ.
ಹ್ಮ್
ತಂದ್ಕೊಡ್ರಿ.
ಹಾ, ಅಲ್ಲಿ ಹಿಡ್ಕೊಳಕ್ ಜಾಗ.
ಅತೀಶ್ ಬಾಯಿಲಿ ಕಟ್ಟಿ ಅಲ್ಲಿ ಉಳ್ಳಿಕಾಯಿ ಕೊಡು ಬಿಡ್ಸೋಕ್ಕೆ.
ಹ್ಞೂ ಎಲ್ಲಿ ಮೆಣಸಿನ್ಕಾಯಿ, ಬೀನ್ಸು
ಓಕೆ. ಹಾಂ, ಬೀನ್ಸೆ ಬೇರೆ ಒಂದು ತಪ್ಪಲೆ ತಗೋದೆ ನೋಡಲ್ಲಿ. ಹ್ಞೂ, ಇದಲ್ಲ ಕಣ್ಮನೆ, ಇನ್ನೊಂದು ಇರ್ಬೋದು ನೋಡಿ ಮನೆ.
ಇದೇನಾ? ಇನ್ನೊಂದು ಸೊಪ್ಪೈತೆ, ಸೊಪ್ಪು ಇಲ್ರಿ, ಎಲ್ಲಿರಲಿ?
ಈ ಕಡೆ ನೋಡು,
ಐತಿ, ಇಲ್ಲೈತೆ. ಮೆಣಸಿನ್ಕಾಯಿ ಇದು ಇಲ್ಲ, ಮೆಣಸಿನ್ಕಾಯಿ ಅಷ್ಟೇ. ಬೀನ್ಸು
ಬೀನ್ಸ್ ಎಲ್ಲ ನಾನು ಹೇಳ್ತಾ ಇರೋದು.
ಇಲ್ಲ ಐತೆ ನೋಡಿ.
ಹ್ಞೂ, ಸ್ವಲ್ಪ ಇದೆ ಅದಲ್ಲ.
ಹ್ಞೂ ಇನ್ನು ಮಿಲನ್ ಕಸ ಗುಡಿಸ್ತಾ ಇದ್ದಾನೆ. ಎಷ್ಟು ಕರೆಕ್ಟಾಗಿ ಕಸ ಗುಡಿಸ್ತಿದ್ದಾನೆ ನೋಡಿ.
ಗುಡ್ಸ್ ಮನೆ ಬೇಕಲ್ಲ.
ಇನ್ನು ಅಮ್ಮ ವೀಡಿಯೋ ಅಪ್ಲೋಡ್ ಮಾಡಿರೋದು ಚೆಕ್ಕಿಂಗ್ ಮಾಡ್ಕೊತಾ ಇದ್ದಾರೆ. ಇನ್ನು ಅಜ್ಜಿ ಬೀನ್ಸ್ ಬಿಡಿಸ್ತಾ ಇದ್ದಾರೆ, ದೊಡ್ಡಮ್ಮ ಕೆಲಸ ಮಾಡ್ತಿದ್ದಾರೆ, ಪಪ್ಪ ಖುಷಿ ಖುಷಿ ಆಟ ಆಡ್ತಾಳೆ ಪಪ್ಪ ಜೊತೆ. ಇನ್ನು ನಾನು ಇದೆಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ಏನೇನಿತ್ತು ವಾಸ್ ಗೀಸು ಅದೆಲ್ಲ ತೆಗ್ದು ಒರೆಸಿ, ಅಲ್ಲೊಂದು ಪಲ್ಲಿ ಸಿಕ್ತು, ಹಾಯ್ ಅಂದೆ. ಅದಕ್ಕೆ ನಾನೇನು ಹೆದರ್ಕೊಳ್ಳಿಲ್ಲ, ಅದಕ್ಕೋಸ್ಕರ ನಾನು ಅದು ಹೆದರ್ಕೊಂಡೇನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಅಲ್ಲಿಂದ ಎಗ್ರೋಬಿಟ್ಟೆ ಅಷ್ಟೇ.
ಓಯ್,
ಅದಾದಮೇಲೆ ಆಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೆಲ್ಲ ಕ್ಲೀನ್ ಮಾಡಿ ಹೋದ್ರಿ. ಇವಾಗ ಕಸ ಗುಡಿಸಿ
ಯಾರು ಬೇಗ ಬೇಗ ಮಾಡ್ತಾರೋ ಐವತ್ತು ರೂಪಾಯಿ
ಐವತ್ತು ರೂಪಾಯಿ ಆ ಪ್ರೈಸು ಐವತ್ತು ರೂಪಾಯಿ.
ಒಬ್ಬ ಐವತ್ತು ರೂಪಾಯಿ.
ಹಾಂ
ಮಿಲನ್ ಫಾಸ್ಟ್ ಫಾಸ್ಟ್ ಮಾಡ್ತೀನಿ. ಮಿಲನ್ ಐವತ್ತು ರೂಪಾಯಿ ಮಗನೇ.
ಮಾಡ್ತಾವನೆ ಅವನು.
ಅಲ್ಲ, ಐವತ್ತು ರೂಪಾಯಿ ಸಿಕ್ಕಿದ್ರುಮಾ ಇಲ್ಲಿಂದ ಅಂಗಡಿ ಎಷ್ಟು ದೂರ ಇದೆ, ಗ್ಯಾಪ್ನ ಇದೆಯಲ್ಲ, ತೊಗೊಂಬರ್ಬೇಕೇನೋ ಅಂದ್ರು.
ಏನಿಲ್ಲ, ಅವನಿಗೆ ಗೊತ್ತು, ಅವನು ಇಲ್ಲೇ ಇದ್ದ.
ಅಜ್ಜಿನೇ ನಗ್ತವ್ರೆ ನೋಡಿ ಅಲ್ಲಿ. ಇಲ್ಲಿಂದ ಟಿ ಬಿ ಕ್ರಾಸ್ವರೆಗೂ ಹೋಗ್ಬೇಕೇನಾದ್ರು ತಿನ್ಬೇಕಂದ್ರೆ.
ಅಯ್ಯೋ ಕತೆ, ಅಯ್ಯೋ ಅಪ್ಪ, ನನ್ನ ಕೆಲಸ ಇದ್ದರೆ ತಿನ್ನಿಸ್ತಿದ್ದೆ ಕಣೋ.
ಅವಾಗ ನೀನು ಕೇಳೋರು ಇರಲಿಲ್ಲ, ನಾವು ಕೊಡಿಸ್ಲಿಲ್ಲ ಯಾರಿಗೂ.
ಅವಾಗ ನಾನು ನಮ್ಮ ತಾತಗೆ ಮಾತ್ರ ಒಳ್ಳೆ ಟ್ಯಾಕ್ಸ್ ಹಾಕ್ತಿದ್ದೆ ಬಿಡಿ. ಟ್ಯೂಷನ್ಗೆ ಹೋಗ್ಬೇಕಾರೆಲ್ಲ ಒಂದು ಐವತ್ತು ರೂಪಾಯಿ ಕಿತ್ಕೊಂಡು ಹೋಗ್ತಿದ್ದೆ ನಮ್ಮ ತಾತನ ಹತ್ರ.
ತಾತನ ಹತ್ರ ಇರ್ತದೆ, ತಾತ ಕೆಲ್ಸಕ್ಕೆ ಹೋಗ್ತಿತ್ತಲ್ಲ.
ಏ ಅಮ್ಮ, ಅವಾಗ ಹೆಂಗೆ ಹೇಳಿ, ನಾನು ಟ್ಯೂಷನ್ಗೆ ಹೋಗ್ತಿದ್ನಲ್ಲ ಅಲ್ಲಿ ದಿವಾನ್ರಪಾಳ್ಯದಲ್ಲಿ, ತಾತ ಮನೇಲಿ ಸಂಜೆ ಹೊತ್ತಿರ್ತಿದ್ದ. ನಮ್ಮ ತಾತನ ಹತ್ರ ಐವತ್ತು ರೂಪಾಯಿ ಟ್ಯಾಕ್ಸ್ ಹಾಕ್ದಲ್ಲೇ ಹೋಗ್ತಿರ್ಲಿಲ್ಲ. ಸೂಪರ್ ಮಾರ್ಕೆಟ್ ಇತ್ತಲ್ಲ ಅಲ್ಲಿ ಐವತ್ತು ರೂಪಾಯಿ, ಮಂಜು ಅಂಗಡಿ ಅಲ್ಲಿ ಐವತ್ತು ರೂಪಾಯಿ ಟ್ಯಾಕ್ಸು ಏನಾರು ತೊಗೊಂಡು ಹೋಗ್ತೆ ಹೋಗೇ ಹೋಗ್ತಿದ್ದೆ.
ಹ್ಮ್ ಅಲ್ಲ ಅಲ್ಲ, ಮಂಜು ಅಂಗಡಿ.
ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟು ಆ ಥರ ಏನಾರು. ಇವಾಗ ನಮ್ಮ ತಾತ ದೂರ ಬಂದಿರೋದ್ರಿಂದ ನಮ್ಮ ಅಮ್ಮಂಗೆ ಟ್ಯಾಕ್ಸ್ ಹಾಕ್ತಿದ್ದೀನಿ.
ಏನು ಮಾಡೋದಪ್ಪ, ಪರಿಸ್ಥಿತಿ ಹಂಗೆ ಆಗೋಯ್ತು.
ಪರಿಸ್ಥಿತಿ ಮನಸ್ಥಿತಿ ಒಂದೇ ಥರ ಇರಲ್ಲ ಅಜ್ಜಿ, ಎರಡು ವೇರಿಯೇಷನ್ ಆಗ್ತಾ ಇರುತ್ತೆ.
ಏನು ಮಾಡೋದು, ಮನೆ ಕಟ್ಬಿಟ್ವಲ್ಲ, ಇರೋ ದುಡ್ಡೆಲ್ಲ ತಂದು ಹಾಕೊಂಬಿಟ್ಟೆ. ಅದನ್ನೇ ಬಡ್ಡಿಗೆ ಬಿಟ್ಟಿದ್ರೆ ಬ್ಯಾಂಕಲ್ಲಿ ಆಗೋದು, ಇರೋಕೆ ಮನೆ ಆದಂಗೆ ಆಗೋದು.
ಹ್ಞೂ ಅಲ್ಲ, ಇಲ್ಲಿ ದುಡ್ಡು ಹಿಡ್ಕೊಂಡು ಇರೋಷ್ಟು ದಿನ ಖುಷಿಯಾಗಿದ್ಬಿಟ್ಟು ಹೋಗ್ಬೇಕು.
ನೀವು ಹೋದ್ರೆ ಇರಬೇಕು, ಯಾರು ತೊಗೊಂಡೋಗಲ್ಲ.
ಹೋಗ್ಬೇಕಾದ್ರೆ ಅದನ್ನೇನು ಯಾರೂ ತೊಗೊಂಡು ಹೋಗಲ್ಲ ಅಷ್ಟೇ. ನಿಮ್ಮ ಆಸೆ ಇತ್ತು ಮಾ ನಿಮ್ಮ ಆಸೆ ಇತ್ತು ಊರಲ್ಲಿ ಒಂದು ಮನೆ ಕಟ್ಕೊಬೇಕು ಅಂತ, ಕಟ್ಸ್ಕೊಂಡ್ರಿ, ಇವಾಗ ಖುಷಿ ಖುಷಿಯಾಗಿದ್ದೀರಾ.
ಆದರೆ ಇರೋಕ್ಕೊಂದು ಮನೆ ಬೇಕಾ? ಹಾಂ ಅಷ್ಟೇ ನೋಡು, ಇವಾಗ ಎಷ್ಟು ನನ್ನ ಮೊಮ್ಮಕ್ಕಳೆಲ್ಲ ಎಷ್ಟು ಖುಷಿ ಆಗವ್ರೆ.
ಹ್ಞೂ ನಾವು ಬರ್ಬೇಕಂದ್ರೆ ಇವಾಗ ನೋಡಿ ಅಲ್ಲಿಂದ ಇಲ್ಲಿಗೆ ಬರ್ತೀವಿ, ಊರು ನಮಗೂ ಬರೋ ಥರ ಆಗುತ್ತೆ, ಒಂದು ವೆಕೇಶನ್ ಥರ.
ಅದೇ ಅದೇ ಕಣ ನನ್ನ ಆಸೆ ಇದ್ದಿದ್ದು,
ಹ್ಞೂ ಬರ್ತೀವಿ, ಆರಾಮಾಗೆಲ್ಲ ಖುಷಿಯಾಗಿರ್ತೀವಿ. ನೋಡಿ ಈ ಥರ ಎಲ್ಲ ಬರ್ತೀವಿ ಎಲ್ಲರೂ ಒಂದೇ ಸಲ ಇದ್ಕೊಂಡು ನಿಮಗೂ ಖುಷಿ ನಮಗೂ ಖುಷಿ, ಇದ್ಬಿಟ್ಟು ಹೋಗ್ತೀವಿ.
ಅದೇ ಕಣ ನನ್ನ ಮುಂದೆ ಬರೋ ಖುಷಿನೇ
ಅದೇ ನೀವು ಇವಾಗ ಹೇಳಿದ್ರಿ ನೋಡಿ, ಬ್ಯಾಂಕಿಗೆ ಕಟ್ಬಿಟ್ಟು ಬಡ್ಡಿ ಅಂತ, ದುಡ್ಡು ಮಾತ್ರ ಬರ್ತಿತ್ತು, ಖುಷಿ ಸಿಗ್ತಾ ಇರಲಿಲ್ಲ ಅಷ್ಟೇ. Money can't buy everything. ದುಡ್ಡು ಏನು ಎಲ್ಲನೂ ಕೊಂಡ್ಕೊಳಕ್ಕಾಗಲ್ಲ.
ಅಲ್ಲ, ನಿಮ್ಮ ತಾತ ಮುತ್ತಾತ ಚೆನ್ನಾಗಿ ಜೋರಾಗಿ ಕಟ್ಸಿದ್ರೆ ಮನೇನ ಆ ದುಡ್ಡೇನು ಖರ್ಚು ಮಾಡೋಂಗೆ ಇರಲಿಲ್ಲ, ಬ್ಯಾಂಕ್ ಹಾಕ್ಬಿಟ್ರೆ
ಎಲ್ಲ ಸಿಚುವೇಶನ್ಸ್ ಅಜ್ಜಿ, ಎಲ್ಲ ಝೀರೋ ಟು ಹಂಡ್ರೆಡ್ ಆಗಲೇಬೇಕು.
ಎಷ್ಟು ಗೊತ್ತೇನೋ ಬಂದರೆ ಇಷ್ಟೇ ಇರೋದು ಮನೆ ನೋಡಿದ್ದೇನೆ ನೀನು, ಇಷ್ಟೇ ಆಗಲ್ಲ.
ಹಾಂ
ಹೊಗೆ ಅಂದ್ರೆ ಹೊಗೆ, ಒಂದು ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ, ಒಂದು ಕೂತ್ಕೊಳ್ಳೋಕೆ ಜಾಗ ಇಲ್ಲ.
ಹ್ಞೂ
ಅಯ್ಯೋ ನಾನು ಅಳೋದು ಯಾವಾಗ್ಲೂ, ನನ್ನ ಮಕ್ಳಿಗೆ ಯಾವತ್ತಪ್ಪ ಒಳ್ಳೆ ಮನೆ ಅಂತ ಕಟ್ಟೋಣ ನಾನು, ನನ್ನ ಮಕ್ಳಿಗೆ ಯಾವಾಗ ಒಳ್ಳೆ ಜಾಗ ಸಿಗ್ತದಪ್ಪ ಅಂತೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾಯ್ತು, ಇಲ್ಲಿ ಕಟ್ಟಿದ ಮೇಲೆ ಯಾರೆಲ್ಲ ಹೋಗೋರು ಬೆಳಿಗ್ಗೆ ಬರಲಿ ಅನ್ನೋ ಖುಷಿ ಇವಾಗ.
ಅಷ್ಟೇ. ಇವಾಗ ಯಾರ್ಯಾರು ಬೇಕು ಎಲ್ಲೆಲ್ಲಿ ಬೇಕಾದ್ರೂ ಮಲ್ಕೊಂಬಂದೆ ನೋಡಿದ್ವಲ್ಲ, ರೂಮ್ ಒಂದು ಖಾಲಿ ಬಿಟ್ಬಿಟ್ಟು ಎಲ್ಲರೂ ಇಲ್ಲೇ ಮಲಗಿದ್ವಿ ಉದ್ದಕ್ಕೂ.
ಯಾರು ಎಲ್ಲೆಲ್ಲಿ ಮನೆ ಕೊಡ್ತಾರೆ, ನಾನು ಅದಕ್ಕೆ ಯಾರಿಗೇನು ಹೇಳಿಲ್ಲ ಊಟ ತೊಳೆಯಕ್ಕೆ.
ಹಾಂ
ಯಾರು ಎಲ್ಲಾರ ಮನೆ ಕೊಡೋರ ಮನೆ ಅವ್ರು ಏನಾರು ಮಾಡ್ತಾರೆ.
ಕರೆಕ್ಟ್. ನಲ್ಲಿ ನೋಡಿ ಖುಷಿ, ಧನು ಪಾಪ ಮಲ್ಕೊಂಡಿದ್ದಾರೆ. ಧನು ಅವಾಗಿಂದ ಆಟ ಆಡ್ತಾ ಇದ್ದಾನೆ.
ಅವ್ರು ಏನೋ ಮಾಡ್ಕೊಂಡಿಲ್ಲ ಅನ್ಕೋತಾರೆ.
ಆಮೇಲನ್ನು ಕರೆಕ್ಟಾಗಿ ಕಸ ಗುಡಿಸ್ತಾನೆ ಮೂಲ ಮೂಲೆನು. ಖುಷಿಮಾ ಏನು ಮಾಡ್ತಿದ್ದೀರಾ ಖುಷಿಮಾ?
ಅಯ್ಯವಾಗ್ಲಿ ಅಂತ ಅವ್ನು ಸೊಳಕ್ಕೆ ಹೋಗಲ್ಲ.
ವ್ಯಾಸ್ಲಿನ್ ಎತ್ಕೊಂಡು ವ್ಯಾಸ್ಲಿನ್ ಹಚ್ತಾರೆ ನೋಡಿ ಅಜ್ಜಿಗಳು.
ಹ್ಞೂ
ಅಮ್ಮ ಯಾರದು? ಅಜ್ಜಿ ಅಜ್ಜಿ
ಅಜ್ಜಿ.
ಬಂಗಾರಿ ಬಂಗಾರಿ. ಏ ಅವಾಗ ಬಂದಿದ್ನಲ್ಲ ಅಜ್ಜಿ, ಅವಳು ಓಡ್ ಬಂದು ಹಿಡ್ಕೊಂಡಿದ್ದು ನೋಡೇ ಇರಲಿಲ್ಲ ಅವಳು ನನ್ನ ಅಷ್ಟು ಬಂದಿದ್ದೆ ಅಜ್ಜೇ ಅಂತಲ್ಲ ನನ್ನ.
ಅಲ್ಲಿ ನೋಡಿ ಇಲ್ಲಿ. ಹ್ಞೂ ಹ್ಞೂ ಹ್ಞೂ
ನನ್ನ ಮಗನಿಗೆ ಅವಳು ಒಬ್ಬ ಅವಳು
ಹ್ಞೂ
ಅಲ್ವೇನೆ? ನಾನು ಸತ್ತೋದ್ರೆ ನಿಮ್ಮ ಅಮ್ಮ ನಿಮ್ಮ ಅಪ್ಪನ ನೀನು ಅವ್ವನಾ ಏನಪ್ಪ?
ಏಯ್, ಆ ಥರ ಎಲ್ಲ ಮಾತಾಡಬಾರ್ದು.
ಹ್ಞೂ ನಿಮ್ಮಪ್ಪ ನಮ್ಮ ನನ್ನ ಮಗನ ಚೆನ್ನಾಗಿ ನೋಡ್ಕೊ. ಅವ್ನಿಗೆ ಹತ್ತು ರೂಪಾಯಿ ಕೊಟ್ಟೆ
ನೋಡಿ ನಮ್ಮಜ್ಜಿ ನನಗೆ ನೂರು ರೂಪಾಯಿ ಕೊಟ್ಟವಳೆ,
ಹತ್ತು ರೂಪಾಯ?
ಇವನಿಗೆ.
ನನಗೆ ಮತ್ತೆ ಮಿಲನ್ಗಂತೆ.
ರೂಪಾಯಿ.
ಕೆಲಸ ಮಾಡಿದ್ದಕ್ಕೆ ಕೆಲಸ ಮಾಡಿದ್ದಕ್ಕೆ ಇವಾಗ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ.
ಏ ಖುಷಿ ಅಮ್ಮ,
ಸಾರಿ, ಕೆಲಸ ಮಾಡಿದ್ದಕ್ಕಲ್ಲ, ಧೂಳು ಹೊಡೆದು ಕೊಟ್ಟು
ಖುಷಿಯಮ್ಮ, ಕೆಲಸ ಮಾಡಿದ್ದಲ್ಲಪ್ಪ, ನಾನು ಸುಮ್ಮನೆ ಪ್ರೀತಿ ಕೊಟ್ಟಿದ್ದು, ನೀನು ಅದು ಅನ್ಬೇಡ.
ಪ್ರೀತಿ.
ತಾ ಖುಷಿ ಮನೆ.
ಸರಿ, ನಮ್ಮಿಬ್ರು ನಮ್ಮಿಬ್ರು ಡೀಲಲ್ಲಿ ಡೀಲು ಡೀಲು
ಹಾಂ, ಏನು ಅದ ಇವಾಗಿಲ್ಲ, ಪಿಂಚಣಿ ತಗೊಂಬಂದ್ಮೇಲೆ.
ಪಿಂಚಣಿ ತಗೊಂಬಂದ
ಹ್ಞೂ, ಇಲ್ಲ ಅಷ್ಟೇ ಇರೋದು, ಅದು ಬೇಡ.
ಏನಿಲ್ಲ.
ಒಂದೊಂದು
ಏನ್ ಡೀಲು ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ನಮ್ಮ ಅಜ್ಜಿ ಹತ್ರ ಮಾತಾಡ್ಬೇಕಾದ್ರೆ ಹಾಗೆ ಕಾಲಲ್ಲಿ ನೀವು ನೋಡಿರ್ತೀರ, ಲಾಸ್ಟ್ ಕ್ಲಿಪ್ಪಿಂಗ್ಸ್ ಅಲ್ಲಿ ಕಳ್ಸಿದ್ದೆ.
ನಾವೇನೋ ಕೊಟ್ಟಿರ್ತೀನಿ ಕೊಡ್ಬೇಕು ಅಂತ ಇದ್ದೀನಿ, ಹಾಕು. ಚಿನ್ನದಂತ ಕೊಡ್ಸಕ್ ನನ್ಗೆ ಹೇಳ್ತಾ ಇಲ್ಲ, ಏನೋ ಇರೋದನ್ನ ಕೊಡಿಸ್ತೀವಿ ಅವಾಗ.
ಹೋಗಿ ಚಿಕ್ಕಮ್ಮ ಬಾಯಿಗೆ ಹಾಕೊಂಡು ದುಡ್ಡು ಖುಷಿ.
ಹಾ ಹೇಳಿ.
ಹಾಂ, ಚಿನ್ನದಂತ ಕೊಡ್ಸೋಕ್ಕಾಗಲ್ಲ, ನನ್ನ ಹೆಕ್ತಿಗೆ ಬೆಳ್ಳಿದ ಕಡಗ ಕೊಡಿಸ್ತೀನಿ ಅಷ್ಟೇ.
ಹಾ, ಅದ್ ಕೊಡಿಸ್ತಾರಂತೆ. ನಾನು ಅದಕ್ಕೆ ಹೇಳ್ದೆ, ಅದೇನೋ ಬೇಡ, ನೀವೇ ಹಿಡ್ಕೊಳ್ಳಿ. ಖಂಡಿತ. ಸೀರೆ ಕೊಟ್ಟಿದ್ ಖುಷಿ ಆಯ್ತಾ?
ಸೀರೆ ಕೊಟ್ಟಿದ್ದು ಖುಷಿ ಆಯಿತು. ನೀನು ಅದು ತಗೊಂಡ್ರೆ ನಾನು ಅದು ತಗೋತೀನಿ, ಇಲ್ಲ ತಗೊಳಲ್ಲ.
ಸರಿ, ತಗೊಳ್ಳೋಣ. ಸರಿ, ಬಂದಾಗ ಕೊಡ್ಸಿ, ಇಸ್ಕೊಂತೀನಿ ಖಂಡಿತ.
ಅಲ್ಲ, ರಕ್ಷಿತೆ ಕೊಡಿಸ್ತಾನೆ ಸೀರೆ.
ಏನು?
ಸೀರೆ ಅಲ್ಲ, ರಕ್ಷಿತ್ ರಕ್ಷಿತ್ ಪೇಮೆಂಟ್ ಇಂದ.
ಹ್ಞೂ ಹ್ಞೂ
ಹಾ ಫ್ರೆಂಡ್ಸ್, ಇವ್ರ ಮಾತಿಗೆ ಮುಂಚೆ ನನ್ನ ಪೇಮೆಂಟಿಗೆ ಬರ್ತಾರೆ ಫ್ರೆಂಡ್ಸ್.
ಆ ನೀನೇ ತಾನೇ ಹೇಳಿದ್ದು ಇವಾಗ, ನೀನೇ ತಾನೇ ಹೇಳಿದ್ದು.
ಹಾ, ಅಲ್ಲ, ನನ್ಗೆ ಏನಕ್ಕೂ ಏ ದೃಷ್ಟಿ ಬಿದ್ದುಬಿಟ್ಟಿದ್ಯಪ್ಪ ನನ್ನ ಪೇಮೆಂಟ್ಸ್ ಮೇಲೆ ಎಲ್ಲರಿಗೂ.
ನೀನೇ
ನೋಡಿ, ನನ್ನ ಪೇಮೆಂಟ್ ಇವತ್ತು, ಇವತ್ತಿನ ಸಂಬಳ ಇದು, ಕೆಲಸ ಮಾಡಿದ್ದಕ್ಕೆ.
ಸಂಬಳ ಏನಿಲ್ಲಪ್ಪ ನಾನು
ಅಲ್ಲ, ಸುಮ್ನೆ ಅದು ಪ್ರೀತಿಯಿಂದ ಅವ್ನು ಹೇಳೋದಷ್ಟೇ ತಮಾಷೆ.
ನಾನು ಹೇಳೋದಜ್ಜಿ, ಇದು ಪ್ರೀತಿಯಿಂದ. ಆಕ್ಚುಲಿ ನಮ್ಮ ಅಜ್ಜಿ ಹತ್ರ ಇಸ್ಕೊಂಡು ಎಷ್ಟು ನಮ್ಮ ಅಜ್ಜಿ ಹತ್ರ ಇಸ್ಕೊಂಡು ಎಷ್ಟೊಂದು ದಿವಸ ಆಗಿತ್ತು.
ಅಂದ್ರೆ ಏನಾರ ಚಾಕ್ಲೇಟ್ ತಗೊಳ್ಳಿ
ಅದು ಕೇಳಿಸಲ್ಲ,
ಅದಕ್ಕೆ ಹತ್ತು ರೂಪಾಯಿ ಕೊಡ್ತಾರೆ.
ಅದು ಆಫ್ ಆಗಿದೆ. ಖುಷಿ, ಇದು ನಿಂಗೆ ತಗೋ ಗಿಫ್ಟ್. ಏನಕ್ಕೆ ಕೇಳಿದ್ದು? ಅದ್ ನಂದಾದ ಹತ್ತು ರೂಪಾಯಿ.
ಅಲ್ಲ,
ಓಕೆ, ಇನ್ನ ಎಷ್ಟೊಂದು ಜನ ಏನಂದ್ರೆ, ನಮ್ಮ ಅಜ್ಜಿಗೆ ಇದೆರಡರಲ್ಲಿ ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಳ್ಳಿ ಅಂತ ಬಿಟ್ರೆ, ನಮ್ಮ ಅಜ್ಜಿ ಚೂಸ್ ಮಾಡ್ಕೊಳ್ಳೋದು ಇದು. ಏನಕ್ಕೆ ಅಂತ ಕೇಳಿ.
ಚಿಲ್ಲರೆ ಕಾಸೇನಪ್ಪ ನಂಗೆ ಇಷ್ಟ.
ಅಜ್ಜಿಗೆ ಯಾವಾಗ್ಲೂ ಚಿಲ್ಲರೆ ಕಾಸು ಇಷ್ಟ. ಏನಕ್ಕೆ ಅಂತ ಕೇಳಕ್ ಹೋದ್ರೆ, ಅದನ್ನ ಕೈ ತುಂಬಾ ಹಿಡ್ಕೊಬೋದು.
ಹೌದು ನಿಜ.
ಹಾ, ಅದೇ ಅದೇ ರೀಸನ್ ನಮ್ಮ ಅಜ್ಜಿದು.
ಲಕ್ಷ್ಮಿಗೆ ನೀನು ಎಷ್ಟೇ ಕೋಟ್ಯಾಂತರ ರೂಪಾಯಿ ಇಕ್ಕಿರು ಲಕ್ಷ್ಮಿ ನನ್ನೆ ಅದಿಲ್ವಂತೆ. ಚಿಲ್ಲರೆ ಕಾಸನ್ನ ಹಿಂಗೆ ಎಡಕ್ ಕೈ ತುಂಬ ಯಮ್ಮನ್ಗೆ ಉಯ್ದ್ರೆ ಅವಳು ನೋಡು ಹಿಂಗೆ ಉಯ್ತಾನೆ ಇರ್ತಾಳಂತೆ.
ನೋಡಿ, ದೇವ್ರ ಫೋಟೋಲು ಅಷ್ಟೇ,
ಅದು ತುಂಬಕ್ಕಾಗ್ಲಿಲ್ಲ, ಅಮ್ಮ ಶಾಪ ತಪ್ಪಲಿಲ್ಲ, ಅದೇ ಗುರು ಕೊಟ್ಟಿರೋದು.
ದೇವ್ರ ದೇವ್ರ ಫೋಟೋಗಳನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಲಕ್ಷ್ಮೀ ದೇವರ ಫೋಟೋಲಿ ಚಿಲ್ಲರೆ ಇರುತ್ತೆ ನೋಟ್ಗಿಂತ.
ಏ ನೀನು ಹಂಗಂತೀಯ ನಳ್ಳಿ, ನಮ್ಮಪ್ಪ ಇಷ್ಟು ದೊಡ್ಡ ಡಬ್ಬ ತುಂಬ ತುಂಬಿತ್ತು ಚಿಲ್ಲರೆ ಕಾಸು ಅವಾಗ.
ಸ್ಟಾಪ್ it ಖುಷಿಮಾ. ನಮ್ಮ ಅಜ್ಜಿ ಅವಾಗ ಏನಂದ್ರೆ ಕಾಯಿನ್ಸ್ಗಳು ಕಲೆಕ್ಟ್ ಮಾಡೋದು.
ಹ್ಞೂ
ತಾತ ಏನಾರು ಬಂದ್ರೆ ಅವ್ರ ಹತ್ರ ಕಾಯಿನ್ಸ್ ಇಸ್ಕೊಳ್ಳೋದು, ಪಪ್ಪ ಏನಾರು ಬಂದ್ರೆ ಕ್ರಾಸ್ ಆಗಿ ಇಟ್ಕೊಂಡಿದ್ರು, ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ, ಓಕೆನಾ? ಆ ಥರ ಮಾಡ್ತಿದ್ರು ನಮ್ಮ ಅಜ್ಜಿ ಅವಾಗ. ಓಕೆ, ನಮ್ಮ ಅಜ್ಜಿ ಇವಾಗ ನೂರ ಹತ್ತು ರೂಪಾಯಿ ಕೊಟ್ಟರೆ ಅದನ್ನೇನು ಹೋಗೋಷ್ಟೊತ್ತಿಗೆ ಖರ್ಚಾಗೋಗುತ್ತೆ. ಇಲ್ಲೇ ಅಂಗಡಿ ಇದೆಯಂತೆ,
ಅಲ್ಲ ಅಲ್ಲ, ಅಜ್ಜಿ ಹೇಳಿತ್ತು ಐವತ್ತೈವತ್ತು ರೂಪಾಯಿ ಕೊಡ್ತೀನಿ ಯಾರ ಮನೇಲಿ ಕ್ಲೀನ್ ಮಾಡ್ಕೊತೀರಾ ಅಂತ. ನಿನ್ಗೆ ನನಗೆ ಅಂತ ಐವತ್ತೈವತ್ತು ರೂಪಾಯಿ ಚಾಕ್ಲೇಟ್ ತಗೊಳಕ್ಕೆ ಅಂತ ಕೊಟ್ಟಿರೋದು, ಎರಡು ಚಾಕ್ಲೇಟ್ ತಗೊಂಡಿದ್ದೀನಿ ಅಂತ.
ಚಾಕ್ಲೇಟ್ ತಗೊಳಕಂತ ಕೊಟ್ಟಿದ್ದಾರೆ
ಸೊ ಏನಂದ್ರೆ ಅದು ಸುಮ್ನೆ ರಕ್ಷಿತ್ ನಮ್ ಕೂಲಿ ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ಮತ್ತೆ ಅದಕ್ಕೂ ಕಮೆಂಟ್ ಮಾಡ್ಬೇಡಿ.
ಅಪ್ಪ. ಆಮೇಲೆ ಅದಕ್ಕೂ ಕಮೆಂಟ್ ಹಾಕಕ್ ಹೋಗ್ಬಿಡಿ, ಕೆಲಸ ಮಾಡೋದಕ್ಕೆ ದುಡ್ಡು ಇಸ್ಕೊಂತಿ ಅಂತ. ಅವರು ಪ್ರೀತಿಯಿಂದ ಅದು ನನಗೆ ಕೊಟ್ಟಿರೋದು, ನಂಗೆ ಮೇಲೆ ನನಗೆ ಕೆಲಸ ಮಾಡ್ಕೊಡೋದು.
ನಾನಿಲ್ಲವ, ನಾನು ಯಾವಾಗಲೂ ಪಿಂಚಣಿ ತಗೊಂಡೆ ನೋಡ್ ನಿನ್ನ ಹತ್ರ ಹೇಳಿರ್ಲಿಲ್ಲ. ಒಂದ್ಸಲಿ ಐವತ್ತು ರೂಪಾಯಿನೇನೋ, ಒಂದ್ಸಲಿ ನೂರು ರೂಪಾಯಿನೋ ಅವನಿದ್ದಾಗ ಗೊತ್ತಿಲ್ದಂಗೆ ಕೊಟ್ಬಿಟ್ಟು.
ಹೌದಾ?
ಕೊಡ್ತಿದ್ದೆ ಕಣೆ ನಾಳೆ ನಮ್ಮ ಮೊಮ್ಮಕ್ಳಿಗಲ್ದ್ರೆ ಇನ್ಯಾರಿಗೆ ಮಾಡ್ದಾನ?
ಇನ್ನೊಂದು ನಾವೇನಿಲ್ಲಿ ಇನ್ನೊಂದು ಕಮೆಂಟ್ಸ್ ಬ್ಯಾಡ್, ಇದು ನಮ್ಮ ವ್ಯೂವರ್ಸಿಗೆಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡೋರ್ಗೆ ಹೇಳ್ತಾ ಇದ್ದೀನಿ. ಈ ದುಡ್ಡು ಇಸ್ಕೊಂಡಿದ್ದು ಪ್ರೀತಿಯಿಂದ ಕೆಲಸ ಮಾಡ್ಕೊಡೋದೇನೋ, ನಾವ್ ಬರೋದೇ ಹೇಳ್ಬೇಕಂದ್ರೆ ಹೆಲ್ಪ್ ಮಾಡ್ಕೊಡೋದಕ್ಕೋಸ್ಕರ.
ಹೇಳ್ಬೇಕು ಅಂದ್ರೆ ಅವ್ರ ಮನೇನ ಅವ್ರು ಕ್ಲೀನ್ ಮಾಡ್ಕೋತಾರೆ.
ನಮ್ಮ ಮನೆ ನಾ ಹೇಳ್ಬೇಕಂದ್ರೆ ಇದು ಬೇರೆಯವ್ರ ಮನೆ ಅಲ್ಲ, ನಮ್ ಸ್ವಂತ ಅಜ್ಜಿ ತಾತ ಮನೆ ಅಂದ್ರೆ ನಮ್ಮ ಮನೆನೇ.
ನಮ್ಮ ಮನೇಲಿ.
ಆದ್ರಿಂದ ನಾವು ಏನೇನ್ ಬೇಕು ಎಲ್ಲರೂ ಕ್ಲೀನ್ ಮಾಡ್ಕೊಂತಿದೀವಿ. ಯಾರು ಬೇರೆಯವ್ರ ಮನೆ ಹತ್ರ ಯಾರು ಕ್ಲೀನ್ ಎಲ್ಲ ಮೊಮ್ಮಕ್ಳೇ ಬಂದಿರೋದು ಹೇಳಲಿಲ್ಲ.
ಯಾರಪ್ಪ ಮಾಡು ಅಂತಾನು ಹೇಳಿ, ಅದಕ್ಕೆ ಎರಡ್ ದಿನ ಮುಂಚೆನೆ ಬಂದು
ಅಂಡ್ ನಾವೇನಂದ್ರೆ ಅಜ್ಜಿ ತಾತಂಗ್ ಆಗಲ್ಲ, ಕಾಲು ಕೈ ಇವಾಗೆಲ್ಲ ಅವ್ರಿಗೂ ವಯಸ್ಸಾಯ್ತು ಅಂತ ಹೇಳಿ ನಾವು ಬಂದ್ ಮಾಡ್ಕೊಂತಿರೋದು. ಅದಕ್ಕೂ ಬ್ಯಾಡ್ ಕಮೆಂಟ್ಸ್ಗಳು ಎಷ್ಟೊಂದ್ ಜನ ಮಾಡಿರ್ತೀರಾ, ಮಾತಾಡಂಗಿಲ್ಲ ಅದು. ಬಟ್ ಡ್ಯಾಶು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ಅವ್ರ ಬಗ್ಗೆ ಜಾಸ್ತಿ. ಏನಂತೀರ ಜಿ ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ?
ಹೌದಪ್ಪ, ಹೌದೌದು.
ಬ್ಯಾಡ್ ಕಮೆಂಟ್ಸ್ ಅಂದ್ರೆ ಕೆಟ್ಟ ಕಮೆಂಟ್ಸ್.
ನೋಡಿ ಅವ್ರು ಕೆಟ್ಟ ಕಮೆಂಟ್ಸು ಅಂದ್ರೆ ಒಬ್ಬೊಬ್ರಿಗೆ ಹೊಟ್ಟೆವ್ರು ಇರುತ್ತೆ, ಹೊಟ್ಟೆವ್ರು ಇರುತ್ತೆ ಒಬ್ಬೊಬ್ರಿಗೆ ಮಾಡೋದಿಕ್ಕೆ, ಹೊಟ್ಟೆವ್ರ್ಕೊಂತಾರೆ
ಕೆಟ್ಟ ಯಾರು ಅನ್ಕೊಳ್ಳಿ, ಅಯ್ಯೋ ಯಾರನ್ನ ಅನ್ಕೊಳ್ಳೇಳು, ಅವ್ರಿಗಾನ ಮಾಡ್ಕೊಡ್ತಿದ್ರು ಹೇಳ್ಕೊಡ್ತಾರೆ ಮಕ್ಳಿಗೆ. ಏಯ್ ಯಾಕೋ ನೀವೊಬ್ರೇನೋ ಇರೋದು, ಯಾಕೋ ಇನ್ಯಾರು ಇಲ್ವೇನೋ?
ಮಾಡಕ್ಕೆ ಅಂತ. ನಮ್ಮ ಫ್ಯಾಮಿಲಿಲಿ ಯಾರ ಹತ್ರ ಇಲ್ಲ, ನಾವ್ ನಾವೇ ಕೆಲಸ ಮಾಡ್ಕೊಂತೀವಿ.
ಏ ಬೇಡ, ಅದೆಲ್ಲ ಬೇಡ.
ಓಕೆ ಬನ್ನಿ.
ನಮ್ಮ ಮನೆ ನೋಡಪ್ಪ, ನಿಮ್ಮ ಮನೆ ನಿಮಗೆ, ಒಬ್ಬರ ಮನೆ ಬಾಗ್ಲಿಗೆ ಹೋಗಂಗಿಲ್ಲ. ನಿನ್ನ ಮನೆಗೆ ಬರ್ಬೋದು, ನೀವು ಒಳ್ಳೇದು ಕೆಟ್ಟದ್ದು ಮಾಡ್ಕೊಂಡು ತಿನ್ಬೋದು, ಇರ್ಬೋದು ನಿಮ್ಮ ಖುಷಿ ಪಟ್ಟು. ಅಂಥ ಟೈಮ್ ಬಂದಾಗ ನಿಮ್ಮ ಅದೃಷ್ಟ ಅದು ಅಷ್ಟೇ.
ಖಂಡಿತ ಖಂಡಿತ.
ಹ್ಞೂ, ನಾವೇನು ಹೇಳೋಕ್ಕಾಗಲ್ಲ.
ಓಕೆ, ಇವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡು ನಾವು ಫ್ರೆಶ್ ಅಪ್ ಆಗ್ತೀವಿ.
ನಾನು ನನ್ನ ಮೊಮ್ಮಕ್ಕಳಿಗೋಸ್ಕರನೇ ನನ್ನ ಮೊಮ್ಮಕ್ಕಳಿಗೋಸ್ಕರನೇ ಹಠ ಛಲ ಮಾಡಿ ನನ್ನ ಮನೆ ಕಟ್ಟಿರೋದಿಲ್ಲಿ ಅಷ್ಟೇ.
ಹ್ಮ್ ಹ್ಮ್ ಅಜ್ಜಿ ಆಸೆನೆ ಅದಿದ್ದು. ಎಲ್ಲರೂ ಹೇಳ್ಬೋದು, ಇವಾಗ ನಾವೆಲ್ಲ ಹೇಳ್ಬೋದು ಅಜ್ಜಿ ತಾತಂಗ್ ಹುಷಾರಿಲ್ಲ ಯಾಕೆ, ಎಷ್ಟೊಂದ್ ಜನ ಕಮೆಂಟ್ಸ್ ಕೂಡ ಮಾಡ್ಬೋದು ಯಾಕೆ ಅವ್ರು ಬೆಂಗಳೂರಲ್ಲಿ ಇರಕ್ ಇಷ್ಟಪಡ್ಲಿಲ್ಲ ನಿಮ್ ಜೊತೆನೆ ಅಂತ. ಅವ್ರು ಮೇನ್ ಆಸೆ ಇದ್ದಿದ್ದೆ ಊರಲ್ಲಿ ಒಂದು ಮನೆ ಕಟ್ಸ್ಕೊಂಡು ಇಲ್ಲಿಗೆ ಬರ್ಬೇಕು ಅಂತ, ಊರಲ್ಲಿ ಇರ್ಬೇಕು.
ರಿಟೈರ್ಮೆಂಟ್ ಲೈಫ್ ಅವ್ರು ಆರಾಮಾಗಿ ಊರಲ್ಲಿ ಕಳಿಬೇಕು.
ಅವ್ರಿಗೆ ಹೇಳಿದ್ರು ಎಷ್ಟೊಂದು, ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ವಿ ಬೆಂಗಳೂರಲ್ಲಿ ಇರ್ಬೋದಲ್ಲ ಅಂತ. ಅವರೆಲ್ಲ ನಮಗೆ ರಿಟೈರ್ಮೆಂಟ್ ಲೈಫ್ ಅನ್ನೋದು ಊರಲ್ಲಿ ಇಷ್ಟು ದಿವಸ ಬೆಂಗಳೂರಲ್ಲಿ ಇದ್ದಿದ್ದು ಸಾಕು, ಇನ್ನ ರಿಟೈರ್ಮೆಂಟ್ ಲೈಫ್ ಅನ್ನೋದಾದ್ರೂ ಊರಲ್ಲಿ ಇರ್ತೀವಿ. ಅದ್ ನೋಡಿ ಅಜ್ಜಿ ತಾತ ನಮ್ಮ ಮನೆಗ್ ಬಂದ್ರು ಒಂದ್ ದಿವಸ ಎರಡ್ ದಿವಸ ಅಷ್ಟೇ ಇರೋದು, ಅದಾದ್ಮೇಲೆ ಇಲ್ಲಿಗೆ ಬರಕ್ ಇಷ್ಟಪಡ್ತಾರೆ.
ಓ ಮಿಲನ್, ತಾತಗೆ ನಾಷ್ಟ ಹಾಕೊಡು. ಹೋಗಿ ನಾಷ್ಟ
ಸೊ ಅವರು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ,
ತುಂಬಾ ವರ್ಷ, ಒಂದ್ ಅರವತ್ತು ವರ್ಷ ಅಲ್ಲೇ ಬೆಂಗಳೂರಿನಲ್ಲೇ ಇದ್ದು ಅಲ್ಲಿ ಲೈಫ್ ನೆಲ್ಲ ಲೀಡ್
ನಾಷ್ಟ ಹಾಕೊಡು.
ಲೀಡ್ ಮಾಡಿದ್ದಾರೆ.
ಮಾಡ್ಬಿಟ್ಟವ್ರೆ.
ಹ್ಮ್
ಅದಕ್ಕೋಸ್ಕರ ಅವ್ರಿಗೆ ಇಲ್ಲಿ ಊರಲ್ಲಿ ಲೈಫ್
ಇವಾಗ ಇಲ್ಲೇ ಅಡ್ಜಸ್ಟ್ ಆಗಿರೋದ್ರಿಂದ ಅವ್ರು ನೋಡಿ ತಾತನೂ ಅಷ್ಟೇ ಮನೆಗೆ ಬಂದ್ರೆ ಒಂದ್ ದಿವಸ ಎರಡ್ ದಿವಸ ಅಷ್ಟೇ ಇಲ್ಲಿಗೆ ಬರಕ್ ಇಷ್ಟಪಡ್ತಾರೆ. ಸೊ ಆ ರೀತಿ ಅವ್ರ ಮೂಡು. ಓಕೆ, ಜಾಸ್ತಿ ಆಯ್ತು ಮಾತಾಡೋದು, ಬನ್ನಿ ಇವಾಗೆಲ್ಲ ಸ್ನಾನ ಮಾಡ್ಕೊಂಡ್ ಬಂದ್ಬಿಡೋಣ. ಓಕೆ, ಹೇಗೋ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡಿರೋದ್ರಿಂದ ವ್ಲಾಗು ಲೆಂತ್ ಆಗೋಗಿದೆ.
ಮುಂದೆ ನೋಡು,
ಇನ್ನೊಂದು ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಈ ವ್ಲಾಗಲ್ಲಿ ಯಾವುದೇ ರೀತಿ ಎಡಿಟಿಂಗ್ ಇರಲ್ಲ, ಯಾವುದೇ ರೀತಿ ಜಾಸ್ತಿ ವಾಯ್ಸ್ ಓವರ್ ಕೂಡ ಇರಲ್ಲ. ಏನೇ ಆದ್ರೂ ನಿಮ್ಗೆ ಏನೇ ಇದ್ರು ಇಲ್ಲಿ ನಮ್ಮ ಅಜ್ಜಿ ಮನೆ ವಾತಾವರಣ, ನ್ಯಾಚುರಲ್ ವ್ಲಾಗ್ಸ್ ಎಲ್ಲರೂ ಸೇರೋದಕ್ಕೆ ನ್ಯಾಚುರಲ್ ಆಗಿ ಮಾತಾಡೋದೆಲ್ಲ ಅದನ್ನು ತೋರಿಸ್ತಿದೀವಿ. ಇಷ್ಟ ಆದ್ರೆ ಖಂಡಿತ ಇಷ್ಟಪಟ್ಟೆ ಬಿಡ್ತಾರೆ ಊರಿನ ವ್ಲಾಗ್ಸ್ ಅಂದ್ರೆ ನೀವು.
ಎಲ್ಲರೂ ಇಷ್ಟಪಡ್ತಾರೆ, ಯಾರು ಇಷ್ಟಪಡ್ದಿರ ಇಲ್ಲ. ಮೊಮ್ಮಕ್ಳು ಇಷ್ಟು ಮಾತ್ರನಾರ ಮಾಡ್ತಾರಲ್ಲ, ಅದು ಖುಷಿ. ನಮ್ಮ ಮೊಮ್ಮಕ್ಳಿಗೆ ಹೇಳ್ಬೇಕು ಅನ್ನೋದು ಇರ್ತದೆ ಅವ್ರಿಗೆ.
ಬಟ್ ನನಗೇನಕ್ಕೋ ಒಂದು ಆಸೆ ಆಗಿದೆ ಫ್ರೆಂಡ್ಸ್, ಮಿಲನ್ ಚಡ್ಡಿ ತುಂಬಾ ಇಷ್ಟ ಆಗೋಗಿದೆ. ಅದ್ ಯಾವಾಗ ಎಳಿತೀನೋ ಗೊತ್ತಿಲ್ಲ.
ಬಿಚ್ ಕೊಟ್ಬಿಡು ಹಾಕೊಳ್ಳಿ
ಓಕೆನಾ?
ಹಾಕೊಳ್ಳಿ ಬಿಡು.
ಮಿಲನ್, ಸ್ನಾನ ಮಾಡ್ತೀಯಲ್ಲ ಮಗ್ನೆ, ಬಿಚ್ ಕೊಟ್ಬಿಡು ಹಾಕೊಳ್ಳೋಣ ಅಂತ.
ಸರಿನಾ? ಓಕೆ, ಈ ವ್ಲಾಗ್ ಆಕ್ಚುಲಿ ತುಂಬಾ ಲೆಂತ್ ಆಯ್ತು, ಲೆಂತ್ ಬೇಡ, ನೆಕ್ಸ್ಟ್ ಪಾರ್ಟ್ ಪಾರ್ಟ್ ಅಂತ ಹಾಕ್ತೀನಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತೀರಿ. Thank you for watching, bye.